ನಿನಗ ಒಂದು ಬೇರು ಕೊಡ್ತಾನ.
ಬೇರೆ ಹಾಂ ರೀ.
ಹಾ, ಅದನ್ನು ತಗೊಂಡ ನಾನು ಕೆಸರಾಳಕ್ಕೆ ಹೋಗಿನ, ನೀ ಎಲ್ಲಿ ಹೋಗ್ಬೇಕು ಅಂತ ಐಬ್ಯಾಳ ಹಾಳಕ್ಕೆ ಹೋಗ.
ಹ್ಞೂ ರೀ.
ಅಲ್ಲಿ ಮೂರು ಸಲ ಮುಳುಗಿ ಮುಳುಗಿ ಹೇಳ್ಬೇಕ.
ಅಬ್ಬ್ಯಾಳ. ಹಾಂ ರೀ.
ಉತ್ತರಕ್ಕೆ ಮುಖ ಮಾಡ್ಕೊಂಡ ಕೈಯಾಗ ತಂಬೂರಿ ಹಿಡ್ಕೊಂಡ ಡ್ರೆಸ್ ತಗೊಂಡು ಏನು ಹೋಗಿದ್ದಿಲ್ಲ ನಿನ್ನ ಸಾಧು ಡ್ರೆಸ್, ಅದನ್ನು ಹಾಕ್ಕೊಂಡು ನಮ್ಮ ಊರು ಬನಶಂಕರಿ ದೇವಸ್ಥಾನಕ್ಕೆ ಬಾ.
ಹಾಂ ರೀ. ಹಾಂ ಹಾಂ ರೀ.
ಅಲ್ಲಿ ರಾಧನು ಬರ್ತಾಳ, ಅವಾಗ ನಿನ್ನ ಲಗ್ನ ಹಾಕಳಪ್ಪ.
ಹಾಂ.
ಇದ್ರ ಮುಂದೆ ಮತ್ತೆ ಇದಕ್ಕೆ ಖರ್ಚು ಭಾಳ ಆಕತಿ ತಮ್ಮ.
ಎಷ್ಟು ರೀ ಆತೈತ್ರಿ ಅದು?
ಏ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕು ನೀ.
ಇಪ್ಪತ್ತು ರೀ?
ಹೌದು.
ಏ ಮ್ಯಾಲ ಒಂದು ಎರಡು ಮ್ಯಾಲ ಎರಡು ಮೂರು ನಾಲ್ಕು ಕೂಡ ನೋಡ್ರಿ.
ಏ ಅದನ್ನ ತಯಾರು ಮಾಡ್ಬೇಕಾದ್ರೆ ನಮಗೆ ತ್ರಾಸ ಆಗದೈತಿ ಒಳಗೆ.
ಯಾಕ್ರಿ?
ಹಾಂ, ಮತ್ತೆ ಅಂದ್ರೆ ಅದನ್ನೆಲ್ಲ ತಯಾರು ಮಾಡಿ ಕೊಡ್ಬೇಕಲ್ಲ ನಿನಗೆಲ್ಲ ಕಲ್ಯಾಣ ಆಗೋ ಸಲುವಾಗಿ.
ಏ ಆಯ್ತು ರೀ ಗುರುಗಳ, ನಿಮ್ದು ಏನೈತ್ರಿ ಫೋನ್ಪೇ ಮಾಡ್ತೀವ.
ಹಾಂ ರೀ.
ಈಗ ನೀವು ಏನು ಮಾಡೋದೈತಿ ಅದನ್ನು ಮಾಡಿ ನಮ್ಮ ಕೈಯಾಗ ಕೊಡ್ರಿ.
ಹಾಂ,
ನಾವು ಯಾವ ತುಂಗಭದ್ರ ನದಿಗೆರೆ ಹೋಗ್ತೀವೋ ಇಲ್ಲ ಕೃಷ್ಣಾ ನದಿಗೆರೆ ಹೋಗ್ತೀವಿ.
ಹಾಂ, ಹೋಗೋದಟ್ಟ ಅಲ್ಲ, ನಾ ಇದನ್ನು ಕೊಡಬೇಕಾದ್ರೆ ಮೊದಲು ಕೈಯಾಗ ಅಡ್ವಾನ್ಸ್ ದುಡ್ಡು ಕೊಡ್ಬೇಕು.
ಹೆಂಗೈತ್ರಿ?
ಹಾಂ
ಏ ಹಂಗಾದ್ರೆ ನೀವು ರೋಕ್ ಬೈ ಠೋಕ್ ಕಾಣ್ತೈತ್ರಿ ಯಾವಾರ.
ಹಾಂ, ಬಾಯ್ ಬಾ ಬಾಯ್
ತಗೋರಿ ಯಜಮಾನ್ರೆ.
ತಮ್ಮ.
ಹೋರಿ.
ಈ ಬೇರೇನು ಕೊಡ್ತಾನಲ್ಲ, ಇದನ್ನು ಯಾರಿಗೂ ಹೇಳ್ದ
ಹಾಂ ರೀ. ಏ ಹೇಳಂಗ ನಾ ಯಾಕೆ ಹೇಳಕ್ಕೆ ಹೋಲ್ರಿ?
ತೋರಿಸ್ದಂಗ ಗುರುಗಳ ಆಶೀರ್ವಾದ ಕೊಟ್ಟಾರು.
ಹಾಂ ರೀ. ಹಾಂ ರೀ.
ನಿನ್ನ ನೆಟ್ಟಗೆ ಉತ್ತರಕ್ಕೆ ಮುಖ ಮಾಡ್ಕೊಂಡ ನಿನ್ನ ಸಾಧು ಡ್ರೆಸ್ ಹಾಕೊಂಡು ಬಂದಿದ್ದಿಲ್ಲ, ಅದೇ ಡ್ರೆಸ್ ಹಾಕೊಂಡು ಬನಶಂಕರಿ ದೇವಸ್ಥಾನಕ್ಕೆ ಬಂದ್ಬೇಡ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅಲ್ಲಿ ರಾಧಾನು ಇರ್ತಾಳೆ, ಆಕೆ ನಿನಗೆ ಮಾಲಿ ಹಾಕೊಂಡು ನಿನ್ನ ಲಗ್ನ ಹಾಕತ್ತೆ. ಆಯ್ತು, ಹೋಗಿ ಬಾಯಪ್ಪ.
ಬೇರೆ ಕೊಡ್ರಿಲ್ಲ, ಬೇರೆ ಕೊಟ್ಟಿಲ್ರಿ ನಾ.
ಬೇರೆ ಕೊಡ್ಬೇಕಲ್ಲ ನಿನಗೆ, ಬಾರ ಮತ್ತೆ ಕೊಡ್ತಾನೆ.
ಹ್ಞೂ ರೀ.
ಏ ನಮ್ಮ ಬೇರೆ ಬ್ಯಾರೆ,
ಏ ಮಾರನೇ ಬೇರೆ ಅಲ್ಲ, ಉಪ್ಪಿನಕಾಯಿ ಹಾಕೋದೈತೇನ್ರಿ? ಹಾಂ ಆಯ್ತು ಗುರುಗಳ, ನಡಿತೀವಿ ನಾವು. ಆಯ್ತು, ನಮಸ್ಕಾರ.
ನಿನ್ನ ಕಲ್ಯಾಣವಾಗಲಿ.
ಹಾಂ.
ಶಿವಲೋಕದಿಂದ ಒಬ್ಬ ಸಾಧು ಬಂದ ನವ್ವ, ಒಬ್ಬ ಯೋಗಿ ಬಂದ ನವ್ವ. ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತದವ್ವ, ಕೇಳಾಡಿದವ್ವ. ಶಿವಲೋಕದಿಂದ ಒಬ್ಬ ಸಾಧು ಬಂದ ನವ್ವ, ಒಬ್ಬ ಯೋಗಿ ಬಂದ ನವ್ವ. ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತದವ್ವ.
ಲೋಕ ವಂದಿಪೆ ಪರಮ ಪೂಜಿಸೆ ಏಳದಾನಮ್ಮ, ನಿನದಾಗಿ ಮಾಡುವವ ಇವಗಾಗಿ ಬಾಗುವೇನೆ. ಉದ್ದಕ್ಕ ಕಾಲ ತೀರ ನಿನಗೇನ ಬೇಕೇಳೋ, ನಿನ್ನ ಕಲ್ಯಾಣ ಮಾಡುತ್ತಾನೋ ಮಗನ. ಲೋಕ ಪರಮ ಪೂಜೆ ಕೇಳದಾನವನು ನೀ ಕೇಳದಾನ. ಮಗನೇ, ನಿನಗೆ ಕಲ್ಯಾಣವಾಗಲಿ. ನಿನ್ನ ಹೆಸರೇನಪ್ಪ ಯಪ್ಪ?
ಅಪ್ಪವ್ರ ಅಪ್ಪರ
ಹಾಂ,
ತಾವು ಯಾರಂತೂ ನನಗೆ ಗೊತ್ತಾಗ್ಲಿಲ್ಲ. ಬಹುಶಃ ನಿತ್ಯಾನಂತರ ಮಠದಾಗಿಂದ ಬಂದಂಗೆ ಕಾಣ್ತೈತಿ ಅಪ್ಪವ್ರ. ತಮ್ಮ ಹೆಸರು ಏನು ನೀವು ಹೇಳುವರಿ ನನಗೆ?
ಏ ನಾವು ಪಾಪ್ಯ ಕೃಷ್ಣ ಅವ್ರ ಅವತಾರ ತಾಳ್ಕೊಂಡ ಕೃಷ್ಣ ದಾವಣಗೆರೆ ಹಿಡ್ಕೊಂಡು ಹಿಂಗೆಲ್ಲ ಅಡ್ಡಾಡ್ಕೊಂಡು ಬಂದ ಪ ಪಂಚಲೋಕದಿಂದ ಬಂದ ನಾವು ಕಲ್ಯಾಣ ಸ್ವಾಮಿಗಳು.
ಹಾ, ಕಲ್ಯಾಣ ಸ್ವಾಮಿಗಳ.
ಹೌದಾ?
ಅಪ್ಪವ್ರ
ನಿಮಗೇನು ಬೇಕು ಹೇಳು, ನಾ ಅದನ್ನು ಕೊಡ್ತೇವಪ್ಪ.
ಅಪ್ಪವ್ರ ನಮಗೇನು ರೊಕ್ಕ ರೂಪಾಯಿ ಬ್ಯಾಡ್ರಿ, ದಿಗ್ಗ ಐತ್ರಿ.
ಹಾಂ
ಒಟ್ಟ ನಮಗೊಂದು ಆಸೆ, ಒಂದು ತಲ್ಯಾಗ ಒಂದು ಭಾಳ ಪ್ರಶ್ನೆ ಕಾಡತೈತ್ರಿ ಅಪ್ಪವ್ರ.
ಹಾಂ ಹಾಂ
ನಾ ಒಟ್ಟ ಈಗ ನಿನ್ನೆ ಹಿಡ್ಕೊಂಡು ಒಂದು ಹುಡುಗಿನ ಪ್ರೀತಿ ಮಾಡತ್ತೀನಿ. ಆಕೆ ಯಾರು ಮಾಡ್ರನು ಒಟ್ಟ ನಾನು ಬಲಿಯಾಗ ಬೀಳುವಳ, ಬರೇ ಬರ್ತನು ಸಿಕ್ಕಂಗ ಕುಣಿಸ್ತಾಳು, ದಣಿಸ್ ಹಂಗ ಕಳ್ಸಕತ್ತಳಪ್ಪ.
ಹಾಂ ಹೌದಾ?
ಅದಕ್ಕೆ ಒಟ್ಟ ಯಾರು ಮಾಡುವ ಒಟ್ಟ ಅವ್ನು ಕೃಷ್ಣ ನಾವು ಒಬ್ಬ ಮಗ ಅದನ್ಲೇ ಗಂಟು ಬಿದ್ದನಕ್ಕಿಗೆ.
ಹಾಂ,
ಆಕೆ ಒಟ್ಟ ನಾನು ಬಲಿಯಾಗ ಬೀಳ್ಬೇಕಪ್ಪ.
ಯಾರಿಗೆ?
ಹಂಗೆ ನೀನು ಅತ್ತಿಗೆ ಆಂಡ್ರೆ ತಾಕತ್ತಿದ್ರೆ ನನಗೊಂದು ಬೇರ್ ಕೊಡು.
ಆಕೆ ಹೆಸರೇನು ಯಪ್ಪ ತಮ್ಮ?
ಆಕೆ ಹೆಸರು ಅಪ್ಪ ರೀ ನೋಡು, ಅವರೆಲ್ಲ ಭಯಪಟ್ಟೈತೆ ನೋಡ್ರಿ.
ಹಾಂ, ರಾಧಾ.
ರಾಧಾ.
ನಿನ್ನ ಹೆಸರ?
ನನ್ನ ಹೆಸರು ಪಾಪ್ಯ ರೀ.
ಹಾಂ, ಒಂದು ಕೆಲಸ ಮಾಡ್ತೇನಪ್ಪ, ನಿನಗೊಂದು ಸಾಮಾನು ಕೊಡ್ತಾನೆ, ಅದು ಕೈಯಾಗ ಹೊಡ್ಕೊಂಡು ಹೋಗೋದ.
ಹೇಳ್ರಲ್ಲಪ್ಪ, ಯಾವ ಸಾಮಾನು ರೀ ಅದು? ಕೈಯಾಗ ಹಿಡಿತೈತಿಲ್ಲ?
ಹಾಂ, ಅದು ಹಿಡಿತೈತಿ.
ಹಾಂ
ಅದನ್ನು ತೆಳಗೆ ತಲೆ ಮಾಡಬಾರ್ದು, ಮ್ಯಾಗ ನೆಟ್ಟಿಗೆ ನೋಡ್ಕೋತ ಉಸ್ತಾನದಿಗೆ ಹೋಗಿ ಅದನ್ನು ತಾಬಡ್ತೊಡ್ ಹೋಗಿ ಅದನ್ನು ಮೂರು ಸಲ ಎವಳು ನೀರಾಗ ಮೂರು ಮೂರು ಸಲ ಎದ್ದೆದ್ದು ಎಬಸ್ ಅದನ್ನು ಅದಕ್ಕೆ ಖರ್ಚು ಮಾಡ್ಬೇಕಾದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು.
ಹಾಂ ಹಾಂ ಅಪ್ಪಾರೇ, ಆ ಬೇರ್ ಗೇಟ್ ಬೇಕಾದಟ್ಟು ಖರ್ಚಾಗಲ್ರಿ.
ಹಾಂ
ಏನೈತ್ರಲ್ಲ, ಇನ್ನೊಂದು ಜರ ಮುರ್ಸಿದ ಗುಡಿ ಐತಿ, ಹೊಲ ಐತ್ರಿ ಮುರುಗುಂಡ್ಯಾಗ, ಅದಟ್ಟು ಮಾರ್ತನ ಕರೆ ಒಟ್ಟು ಹಾಕಿ ನನಗೆ.
ಹಾಂ, ಒಟ್ಟು ಮದುವೆ ಆಗ.
ಹಾಂ, ಒಟ್ಟು ಹಾಕಿ ನನಗೆ ಬೇಕ್ರಿ. ಯಾಕಂದ್ರೆ ಈಗ ಒಂದು ಹತ್ತು ಲಕ್ಷ ಹಾಳಾಗ್ಯಾವ ಅಲ್ಲಿ.
ಹಾಂ,
ಹಾಂ, ಅದಕ್ಕೆ ಇದಟ್ಟು ಏನೈತ್ಲ, ಇದಟ್ಟು ಮಾರಿಕೇರಿಂದ ಅದು ಒಟ್ಟು ಆ ಕಡೆ ಹೋಗ್ಲಿ.
ಆಯ್ತಲ್ಲ, ಅದಕ್ಕೆ ಭಾಳ ಖರ್ಚಾಕೈತಮ್ಮ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕು ನಾವು.
ಹಾಂ, ಎಪ್ ಏಟ ಬರೀ ಜುಜುಬಿ ಇಪ್ಪತ್ತ ಹರಿವತ್ತು ಮಳ ಅರವತ್ತು ಕೊಡ್ತಾರೆ, ಇಲ್ಲಿ ಇಸು ಕೊಡ್ತಾನೆ ಈಗ ಕೊಡ್ರಿ ಬಂತ್ರ
ಇಪ್ಪತ್ತು. ಹ್ಞೂ, ಏನು ಬೇಕಪ್ಪ ನಿನಗೆ?
ಬೇರೆ
ಬೇಡ ರೊಕ್ಕ ಕೊಟ್ರೆ
ಹರಿವತ್ತು ಸಾಟ್ ಬರ್ತಾವ, ಅದ್ರಾಗ ಇಪ್ಪತ್ತು ಆದ್ರೆ ನಾನು ಏನು ಗರ್ಜಿಲ್ಲ.
ಇದನ್ನು ತಗೊಂಡ
ಹಾಂ
ಯಾರಿಗೂ ನೋಡ್ದಂಗ ತಾಬಡ್ತೋಡ್ ಹೋಗಿ ನದ್ಯಾಗ ಮೂರು ಸಲ ಎಬ್ಸ ಎಬ್ಸ ಏನ ಇದನ್ನೇನು ಮಾಡ್ಬೇಕು?
ಹಾಂ
ವಿಠಲ ವಿಠಲ ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ಜ್ಞಾನದೇವ್ ತುಕಾರ ಸಿದಾ ಬಂಡರಕ್ಕೆ ಬಟ್ಟಧಾರ್ ವಿಠಲ್.
ಅಪ್ಪ
ಹಾ, ಇದನ್ನ ಅನ್ಕೋತ ಯಾರು ನೋಡಿ.
ಅಲ್ಲ, ಇದನ್ನೆಲ್ಲ ಹಾಡ ಆಡ್ತಾನು ಎಲ್ಲ ಮಾಡ್ತಾನೆ ಖರೇ.
ಹಾಂ,
ದಯವಿಟ್ಟು ಹೊಳೆಯಾಗ ಮುನುಗತ್ ಹೇಳಕ್ ಹೋಗ್ಬೇಡ, ಯಾಕೆ ಮೊದಲು ನನಗೆ ಇಸ್ ಬರಂಗಿಲ್ಲ. ನಾ ಮುನಿಗೆ ಮುನಿಗಿನಂದ್ರೆ ಇಲ್ಲಿ ಹಳದಾಗ ಕಟ್ಟಿಗೆ ಸಜ್ಜು ಮಾಡ್ಬೇಕು, ಇನ್ನ ಟಾಕೆದಾಗ ಜಳಕ ಮಾಡಿ ಬಾ ಅನ್ ಬರ್ತೀನಿ.
ಏ ಅದು ಭಾಳ ಡೇ, ಅದು ನೀ ಯಾವ ಕೆರೆಯಾಗ ಮಾಡುವಲ್ಲ, ಯಾಕದು ಯಾರಿಗೆ ಗೊತ್ತಿಲ್ದಂಗೆ ಮಾಡ್ಬೇಕ.
ಹಾಂ ಹಾಂ
ಹಾಂ, ಮತ್ತೆ ಎಲ್ಲ ಅರಿವಾದ ತೆಗೆದು ಹಂಗೆ ಬೀಳ್ತಿ, ಅದು ಯಾಕಾರ ಬೇರೆ ನೀನು ತೊಗೊಂಡು ಹೋಗ ಕೆಳಗ.
ಹೌದಪ್ಪ.
ಹಾಂ, ಅದು ತೊಗೊಂಡು ಹೋಗ. ಇದನ್ನು ತೊಗೊಂಡು ಬರೋಳ್ದಾಗ ನೀ ಏನಾದ ಡ್ರೆಸ್ ಹಾಕೊಂಡು ಬಂದಿದ್ದು ಗೊತ್ತೈತಣ್ಣ, ಅದು ಯಾವ್ರಿಗೆ ಬಂದಿದ್ದು ನಂಗೆ ಭೇಟಿಗೆ ನಾನು ಏನೋ ಕಳಕ್ ಗೊತ್ತೈತೆ.
ಹಾಂ ಇಡ್ರಲ್ಲ. ಹಾಂ ಹೌದ್ರಪ್ಪ.
ನೀ ಬರೋಳ್ದಾಗ ಮುಂಜಾನೆ ಎದ್ದು ಕೂಡ ಬನಶಂಕರಿಗೆ ಬರಬೇಕು, ಅಲ್ಲಿ ರಾಧಾ ಬರ್ತಾಳು, ನಿನಗೆ ಮಾಲಿ ಹಾಕಿ ನಿನ್ನ ಮದುವೆ ಹಾಕಾಳು, ಅದಕ್ಕೆ ನಿನ್ನ ಕಲ್ಯಾಣ ಆಕತಿಪ್ಪ, ಹೋಗಿ ಬಾ ಮಗನ.
ಬನಶಂಕರಿ ಗುಡಿ ಅಪ್ಪ, ನಮ್ಮ ಹತ್ತನೇ ತಾಲೂಕದಾಗ ಬನಶಂಕರಿ ಗುಡಿ ಎಲ್ಲಿ ಇಲ್ರಿ, ಇಲ್ಲೇ ಗಣಪತಿ ಗುಡಿ ಬಾ ಅಂದ್ರೆ ಬರ್ತಾನಪ್ಪ.
ನೀ ಎಲ್ಲಾರೇ ಹೋಗುವಲ್ಲಿ ಯಾರಿಗೆ ಗೊತ್ತಿಲ್ದಂಗೆ ಹೋಗಿ ಬಾ.
ಹಾ
ಮತ್ತು ನಾ ಕೊಟ್ಟೆನ ಅಂತ ಹೇಳಬೇಡ, ಯಾಕಂದ್ರೆ ನಡಮರಿಕೆ ಬಡಿತಾರೆ ನೀನು.
ಹೌದ್ರಪ್ಪ, ಹೋಲ್ರಿ.
ಹಾಂ ಹೌದಪ್ಪ, ಧನ್ಯವಾದ.
ಓಕೆ.
ಏ ಮುಂದಿನ ಹೇಳೋ.